7ನೇ ತರಗತಿಯ ವಿಜ್ಞಾನ ಭಾಗ-2ರ ಘಟಕ-9 ಚಲನೆ ಮತ್ತು ಕಾಲ ಈ ಪಾಠದ ಕಲಿಕಾ ಫಲಗಳು. ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, 4 ಉತ್ತರಗಳನ್ನು ನೀಡಿರ್ತಾರೆ, ಅದರಲ್ಲಿ ಸರಿಯಾದ್ದನ್ನು ಆರಿಸಿ ಬರಿಬೇಕು. ಇಲ್ಲಿ ಪ್ರಶ್ನೆ 1, 2 ನೋಡ್ಕೊಳ್ಳಿ, ಪ್ರಶ್ನೆ 3 ಮತ್ತು 4, ಹಾಗೆ ಅದರ ಆಯ್ಕೆಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಅಂದರೆ ಬರೆದುಕೊಳ್ಳಿ. 5ನೇ ಪ್ರಶ್ನೆ, 6, 7 ಹಾಗೂ ಅದರ ಆಯ್ಕೆಗಳು. ಅಂದರೆ ಈಗ ಬರೆಯುವಾಗ ಆಯ್ಕೆಗಳನ್ನು ಪೂರ್ಣವಾಗಿ ಬರ್ಕೊಳ್ಳಿ. ಆನಂತರ ಕೀ ಆನ್ಸರ್ದೊಳಗೆ ಬಂದಂಥ ಕೀ ಆನ್ಸರನ್ನು ಟಿಕ್ ಮಾಡ್ಕೊಳ್ಳಿ ಸಾಕು. ಪ್ರಶ್ನೆ 8 ಡಯಾಗ್ರಾಮ್ ಇದೆ, ಅದರ ಆಯ್ಕೆಗಳು. 9ನೇ ಪ್ರಶ್ನೆ ಹಾಗೂ ಅದರ ಆಯ್ಕೆಗಳನ್ನು ನೋಡಿ ವಿದ್ಯಾರ್ಥಿಗಳೇ. ಪ್ರಶ್ನೆ 10 ಅಂದರೆ ಇವು ಗಣಿತೀಯ ಪ್ರಶ್ನೆಗಳು ಬರ್ತಾವ, ಅಂದರೆ ಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೆಲವೊಂದು ಇರ್ತಾವ. 12, 13ನೇ ಪ್ರಶ್ನೆ ಅದರ ಆಯ್ಕೆಗಳು ನೋಡಿ ವಿದ್ಯಾರ್ಥಿಗಳೇ. 14 ಹಾಗೂ ಅದರ ಆಯ್ಕೆಗಳು. ಪ್ರಶ್ನೆ 15 ನೋಡಿ, ಪ್ರತಿಯೊಂದು ಡಯಾಗ್ರಾಮ್ ಕೊಟ್ಟಾರ. ಪ್ರಶ್ನೆ 16, 17, 17ನೇ ಪ್ರಶ್ನೆ ಹಾಗೂ ಅದರ ಆಯ್ಕೆಗಳು ನಿಮಗೆ ಇಲ್ಲಿ ಸ್ಪಷ್ಟವಾಗಿವೆ ನೋಡಿ ವಿದ್ಯಾರ್ಥಿಗಳೇ. ಇಲ್ಲಿ ಕೆಳಗೆ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಪ್ರಶ್ನೆ 18, 18ನಲ್ಲಿ ಸ್ತಂಭ ಲೇಖನವನ್ನು ಕೊಟ್ಟು ಅದರಲ್ಲಿ ವ್ಯಕ್ತಿಗಳದನ್ನು ಪ್ರಶ್ನೆಯನ್ನು ಕೇಳಿದ್ದಾರೆ. 19, ಪ್ರಶ್ನೆ 20 ಹಾಗೂ ಅದರ ಆಯ್ಕೆಗಳು ನೋಡಿ. 21, 22ನೇ ಪ್ರಶ್ನೆ ಅದಕ್ಕೆ ಸಂಬಂಧಪಟ್ಟಂಥ ಆಯ್ಕೆಗಳು. 23, 24, 25. ಅಂದರೆ ಈ ಪ್ರತಿಯೊಂದು ಪ್ರಶ್ನೆಯನ್ನು ನೀವು ಸ್ಪಷ್ಟವಾಗಿ ನೋಟ್ ಪುಸ್ತಕದಲ್ಲಿ ಬರ್ಕೊಂಡ್ರೆ ನಿಮಗೆ ಎಕ್ಸಾಮಿಗೆ ಓದೋದಕ್ಕೆ ಏನಾಗ್ತಾವಪ್ಪ, ಹೆಲ್ಪ್ ಆಗ್ತಾವ. ಹಾಗೆ ನಿಮ್ಮ ಘಟಕ ಪರೀಕ್ಷೆಗಳನ್ನು ಹಾಗೂ FA ಪರೀಕ್ಷೆಗಳು ಜೊತೆಗೆ ನಿಮ್ಮ SA ಪರೀಕ್ಷೆಯನ್ನು ಬರೆಯೋದಕ್ಕೂ ಕೂಡ ಇವು ಏನಾಗ್ತವ, ಸಹಾಯ ಆಗ್ತವ ವಿದ್ಯಾರ್ಥಿಗಳೇ. ಅದಷ್ಟೇ ಯಾಕೆ, ನಿಮ್ಮ ಫ್ಯೂಚರ್ನಲ್ಲಿ ಅಂದರೆ ನೆಕ್ಸ್ಟ್ ನೀವು ಬರೆಯುವಂಥ ಕಾಂಪಿಟೇಟಿವ್ ಎಕ್ಸಾಮ್ಗಾಗಿರ್ಬೋದು, ಇವು ಈ ಪ್ರಶ್ನೆಗಳೇ ತುಂಬ ಸಹಾಯಕ್ಕೆ ಬರುತ್ತವೆ. ಆದ ಕಾರಣ ಇವುಗಳನ್ನ ಏನು ಮಾಡಿರಿ, ಚೆನ್ನಾಗಿ ದುಂಡಾಗಿ ಬರೆದುಕೊಂಡು ಇಟ್ಕೋಬೇಕು. ನೋಡಿ, 4 ಅಂಕದ ಪ್ರಶ್ನೆಗಳು ನೋಡ್ರಿ, 53, 54, 55ನೇ ಪ್ರಶ್ನೆಗಳು ಏನದಪ್ಪ ಅಂದರೆ 4 ಅಂಕದ ಪ್ರಶ್ನೆಗಳದಾವ. ನೆಕ್ಸ್ಟು 5 ಮಾರ್ಕ್ಸಿನ ಪ್ರಶ್ನೆಗಳು ವಿದ್ಯಾರ್ಥಿಗಳೇ, 56, 57.
56, 57 5 ಮಾರ್ಕ್ಸಿನ ಪ್ರಶ್ನೆಗಳು. ನೋಡಿ, ಗಣಿತದ ಸಮಸ್ಯೆಗಳನ್ನ ಇಲ್ಲಿ ವಿಶೇಷವಾಗಿ ಕೊಟ್ಟಾರ. ಗಣಿತ ಸಮಸ್ಯೆಗಳು 58, 59, 60, 61, 62ನೇ ಪ್ರಶ್ನೆಗಳು ಗಣಿತ ಸಮಸ್ಯೆಗಳಿಗೆ ಸಂಬಂಧಿಸಿದಂಥ, ಲೆಕ್ಕಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು. ಇನ್ನು ಚಟುವಟಿಕೆ ಆಧಾರಿತ ಪ್ರಶ್ನೆಗಳು ಅಂದರೆ ಪಾಠದ ನಂತರ ಬರುವಂಥ ಚಟುವಟಿಕೆ ಆಧಾರಿತ ಪ್ರಶ್ನೆಗಳು, ಯಾವ ರೀತಿಯಾಗಿ ನಾವು ಚಟುವಟಿಕೆ ಮೂಲಕ ಅವುಗಳನ್ನ ನಾವು ತಿಳ್ಕೊಬೋದು ಅನ್ನೋದನ್ನು ವಿದ್ಯಾರ್ಥಿಗಳೇ. ಬನ್ನಿ, ಈಗ ಘಟಕ 9 ಚಲನೆ ಮತ್ತು ಕಾಲದ ಪ್ರಶ್ನವಾರು ಉತ್ತರಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. ನೋಡಿ, ಪ್ರತಿಯೊಂದಕ್ಕೂ ಏನು ಮಾಡಿದಾರಪ್ಪ ಅಂದ್ರೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅನ್ನೋದರ ಪ್ರತಿಯೊಂದು ಉತ್ತರವನ್ನು ಅವನು ಆಯ್ಕೆ ಮಾಡ್ಯಾರ. ಹೊಳ್ಳಿ ಮುಂದೆ ಕೆಲವೊಂದಕ್ಕೆ ABCDಯನ್ನು ಕೊಟ್ಟಾರ. ಅಂದರೆ ಆಪ್ಷನ್ ಯಾವುದು ಅನ್ನೋದಕ್ಕೆ ಆನ್ಸರು ಅದರೊಳಗೆ ಹಿಡ್ಸೋಂಗಿತ್ತಪ್ಪ ಅಂದರೆ ಅಲ್ಲಿ ಆನ್ಸರ್ ಬರ್ದಿರ್ತಾರೆ, ಇಲ್ಲಪ್ಪ ಅಂದ್ರೆ ಬೇರೆ ಆನ್ಸರ್ ಬರ್ತಿತ್ತಂದ್ರೆ ಅದನ್ನು ಮುಂದೆ ನೀಡಿರ್ತಾರೆ. ಖಾಲಿ ಜಾಗ ತುಂಬಿ. ನೋಡಿ, ಹೊಂದಿಸಿ ಬರೆಯಿರಿ ಅಂದರೆ 37, 38 ಎರಡು ಹೊಂದಿಸಿ ಬರೆಯಿದಾರ. ಅವೆರಡು ಹೊಂದಿಸಿದಂಥ ಉತ್ತರಗಳನ್ನು ಕೊಟ್ಟಿದ್ದಾರೆ. ಒಂದು ವಾಕ್ಯ, ಎರಡು ವಾಕ್ಯ. ನೋಡಿ, ಪ್ರತಿಯೊಂದು ಆನ್ಸರ್ಗಳನ್ನು ನಾವು ಎಷ್ಟು ಬರೆದ್ರೆ ನಮಗೆ ಸಂಪೂರ್ಣವಾದಂಥ ಮಾರ್ಕ್ಸ್ ಸಿಗುತ್ತೋ ಅಷ್ಟಷ್ಟು ಆನ್ಸರ್ಗಳನ್ನ ಅವ್ರು ಏನು ಮಾಡಿದಾರೆ, ಬರೆದಿದ್ದಾರೆ. ನೋಡಿ, 3-4 ವಾಕ್ಯಗಳು ಅಂದರೆ 2-3 ಅಂಕ ಮಾರ್ಕ್ಸು, ಇನ್ನು 5 ಅಂಕದ್ದು ಪ್ರಶ್ನೆಗಳು ಇಲ್ಲಿ ಅಡಕವಾಗಿವೆ ವಿದ್ಯಾರ್ಥಿಗಳೇ. ಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಬಂದು ನೋಡಿ, 5 ಅಂಕದ ಪ್ರಶ್ನೆಗಳಾಯಿತು, ಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.